ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮನೆಯಲ್ಲಿ ಖುಷಿ ಸಂಭ್ರಮದ ನಡುವೆ ಆಘಾತಕಾರಿಯಾದಂತಹ ಘಟನೆ ನಡೆದುಬಿಡುತ್ತಾ. ಏನಾಗ್ತದೆ, ಏನು ಕತೆ, ಮಗಳು ಅಮ್ಮನ ವಿರುದ್ಧ ನಿಂತದ್ದು ಯಾಕೆ, ಅಪ್ಪನ ಬಳಿ ಹೋಗಿದ್ದು ಯಾಕೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತಾಂಡವ್ಗೆ ಚಾಲೆಂಜ್ ಮಾಡಿದ್ದಾರೆ. Because ಇಲ್ಲಿ ಭಾಗ್ಯಗೆ ಕೆಲಸ ಹೋಗ್ತಿದ್ದಾಗೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಭಾಗ್ಯ ಮುಂದೆ ಕೇಕಿ ಹಾಕಿ ಇಲ್ಲಿ ನನ್ನ ಮುಂದೆ ಮಂಡಿಯವರು ಕುತ್ಕೊಂಡು ಕ್ಷಮೆ ಕೇಳು, ನೀನೇನು ಯೋಚನೆ ಮಾಡಬೇಡ, ಮನೇನ ನಾನು ನಡೆಸ್ತೀನಿ, EMIನ ನಾನು ಕಟ್ತೀನಿ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಬಂದು ನಕ್ಕಿದೆ, ಯಾರ ಅವಶ್ಯಕತೆ ನನಗಿಲ್ಲ, ನನಗೇನು ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತದೆ, ಜೊತೆಗೆ ನಿಮಗೆ ತುಂಬ thanks ಅಂತ ಕೂಡ ಹೇಳ್ತಾರೆ ಭಾಗ್ಯ. ಯಾಕಂದರೆ ತಾಂಡವ್ ಆಡಿದ ಆ ಒಂದು ಮಾತು ನಿಜವಾಗ್ಲೂ ಭಾಗ್ಯ ಬದುಕಿನ ಮತ್ತೊಂದು ದಾರಿಯನ್ನು ಓಪನ್ ಮಾಡೋ ಹಾಗೆ ಮಾಡುತ್ತೆ. ಯಾಕಂದರೆ ನಿನ್ನ ಸೂಟು ಇಟ್ಕೊಂಡು ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ಸೂಟು ಒಗ್ಗರಣೆ ಹಾಕ್ತಾ, ಸೂಟ್ ಇಟ್ಕೊಂಡು ಒಗ್ಗರಣೆ ಹಾಕ್ತಾ ಏನು ಮಾಡೋಕ್ಕಾಗತ್ತೆ ಅಂತ ಹೇಳಿದ ಆ ಮಾತು ನಿಜವಾಗ್ಲೂ ಭಾಗ್ಯಗೆ ಒಂದು ಹೊಸ ದಾರಿಯನ್ನೇ ಕಂಡುಕೊಳ್ಳೋ ಹಾಗೆ ಮಾಡುತ್ತೆ. ಅದೇ ಕಾರಣಕ್ಕೆ ಭಾಗ್ಯ ಅವ್ರಿಗೆ thanks ಹೇಳೋದು. ಮನೆಗೆ ಬರ್ತಿದ್ದಾಗೆ ಈ ಕಡೆ ಮನೇಲೂ ಎಲ್ರಿಗೂ ವಿಷಯ ಗೊತ್ತಾಗತ್ತೆ. ಅದಕ್ಕೋಸ್ಕರ ಭಾಗ್ಯ ಒಂದು ತೀರ್ಮಾನ ಕೂಡ ಮಾಡಿಕೊಂಡೇ ಮನೆಗೆ ಬಂದಿರ್ತಾರೆ. ಲಂಚ್ ಬಾಕ್ಸ್ನ ಕೊಡೋದು ಹೊರಗಡೆಯಿಂದ ಬಂದವ್ರಿಗೆ, ಸ್ಟೂಡೆಂಟ್ಸ್ಗೆ, ಕೆಲಸ ಮಾಡೋರಿಗೆ, ಮನೆ ಊಟ ಮಿಸ್ ಮಾಡ್ಕೊಂಡಿರೋರಿಗೆ ಮನೆ ಊಟನ ತಲುಪಿಸಿದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲರೂ ಇಷ್ಟಪಡ್ತಾರೆ ಅಂತಕ್ಕಂಥ ಒಂದು ಭಾವನೆ ಭಾಗ್ಯಕ್ಕೆ ಬಂದಿರುತ್ತೆ. ಅದೇ ಕಾರಣಕ್ಕೋಸ್ಕರ ಲಂಚ್ ಕ್ಯಾರಿಯರ್ಸ್ನೆಲ್ಲ ಕೂಡ ತೊಗೊಂಡು ಬಂದಿರ್ತಾರೆ, ಲಂಚ್ ಬಾಕ್ಸ್ನ. ಇದು ಅಮ್ಮನ ವಿರೋಧಕ್ಕೆ ಕಾರಣ ಆಗುತ್ತೆ. ಬಟ್ ಅಮ್ಮ ಇದಕ್ಕೆ ವಿರೋಧಿಸ್ತಾರೆ. ಬಟ್ ಇನ್ನೇನು ಮಾಡೋಕ್ಕಾಗತ್ತೆ, ಮಗಳ ಜೊತೆ ಇರಲೇಬೇಕು ಅನ್ನುವ ಆಸೆ ಮಗದೊಮ್ಮೆ ವಾಪಸ್ ಕೂಡ ಬರ್ತಾರೆ ಸುನಂದ್ ಅವರು. ತದನಂತರ ಮನೆಯವರು ಎಲ್ಲರೂ ಕೂಡ ಭಾಗ್ಯಗೆ ಸಪೋರ್ಟ್ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಕೂಡ ಎಲ್ಲ ರೀತಿಲೂ ಕೂಡ ನಾವು ಪ್ರಯತ್ನ ಮಾಡೋಣ ಅಂತ. ಬಟ್ ಸುನಂದ್ ಅವರು ಹೇಳೋ ಪ್ರಕಾರ ಕೂಡ ಒಂದು ರೀತಿ ಸರಿ ಅಂತಾನೆ ಹೇಳ್ಬೋದು. ಯಾಕಂದರೆ ಅಂದ್ಕೊಂಡಿದ್ದೆಲ್ಲವೂ ಕೂಡ ಆಗ್ಬಿಡುವುದಿಲ್ಲ. ಅದಕ್ಕೋಸ್ಕರ ಸಾಕಷ್ಟು ರೀತಿಯಲ್ಲಿ ಪ್ರಯತ್ನನ ಪಡಬೇಕಾಗತ್ತೆ ಅಂತ ಭಾಗ್ಯ ಕೂಡ ಎಲ್ಲದಕ್ಕೂ ಕೂಡ ರೆಡಿಯಾಗಿದ್ದಾರೆ. ಅದಕ್ಕೂ ಮುನ್ನ ಪ್ರಮೋಷನ್ ಮಾಡಬೇಕಾಗಿದೆ, ಎಲ್ರಿಗೂ ಈ ಒಂದು ವಿಷಯ ತಲುಪಿಸ್ಬೇಕಾಗಿದೆ. ಅದೇ ಕಾರಣಕ್ಕೋಸ್ಕರ ಭಾಗ್ಯ ಒಂದು ಪಾಂಪ್ಲೆಟ್ಸನ್ನು ರೆಡಿ ಮಾಡ್ತಿದ್ದಾರೆ. ಅತ್ತ ಕಡೆ ನಿಜವಾಗ್ಲೂ ಪೂಜಾಗೆ ಒಂದು ಸ್ವಲ್ಪ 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 ಅಡುಗೆ ಮನೆ ಕೆಲಸ ಹೇಳ್ಕೊಡೋಕ್ಕೆ ಕುಸುಮನ್ ಮುಂದಾಗಿದ್ದಾರೆ. ಅದೇ ಕಾರಣಕ್ಕೆ ಬೆಳ್ಳುಳ್ಳಿ ಬಿಡಿಸೋದನ್ನು ಪೂಜಾಗೆ ಹೇಳ್ಕೊಡ್ತಿದ್ದಾರೆ. ಬೆಳ್ಳುಳ್ಳಿ ಬಿಡಿಸುವ ಅಂತ ಹೇಳಿದ್ರೆ ಚಾಕು ತೊಗೊಂಡು ಬಂದಿದ್ದಾರೆ. ಚಾಕು ಅಲ್ಲ, ಕೊಡ್ಲಿ ತೊಗೊಂಡು ಬಾ ಪೂಜಾ ಅಂದ ತಕ್ಷಣ ಆ ಕೊಡ್ಲಿ ತೊಗೊಂಡು ಬರೋಕ್ಕೂ ಹೋಗ್ತಿದ್ದಾರೆ. ಕೂತ್ಕೋ, ಹಾಗೆಲ್ಲ ಬೆಳ್ಳುಳ್ಳಿ ಬಿಡಿಸೋದು ಹೀಗೆ ಅಂತ ಕೈಯಲ್ಲಿ ಹೀಗೆ ನೆಚ್ಚಿ ತೋರಿಸ್ತಾರೆ. ಅಷ್ಟರಲ್ಲಿ ಈ ಕಡೆ ತನ್ವಿ ಬರ್ತಾಳೆ. ನಾನು ಏನಾದ್ರು ರಾಂಗ್ ಟೈಮಲ್ಲಿ ಬಂದ ಅಂತ ಅನ್ಕೋತಿದ್ದಾಳೆ. Because ಆಗ್ತಾನೆ ಅವ್ರ ಫ್ರೆಂಡ್ ಫೋನ್ ಮಾಡಿದ್ಲು. ಆ ಒಂದು ಕನ್ಸರ್ನ್ ಫಾರ್ಮ್ಗೆ ಅವ್ರ ಅಪ್ಪ ಅಮ್ಮ ಮೊದಲು ಒಪ್ಕೊಳ್ಳಿಲ್ಲ, ಆನಂತರ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡಿ ಒಪ್ಪಿಸ್ದೆ ಅಂತ. ಬಟ್ ತನ್ವಿಗೆ ತುಂಬ ಚೆನ್ನಾಗಿ ಗೊತ್ತು, ಅವ್ರ ಮನೆಯಷ್ಟು ತನ್ನ ಮನೆಯಲ್ಲಿ ಸುಲಭ ಅಲ್ಲ. ಯಾಕಂದರೆ ಅಪ್ಪ ಅಮ್ಮ ಅಷ್ಟೇ ಇರ್ತಾರೆ, ಇಲ್ಲ ಅಪ್ಪ ಅಮ್ಮ, ಅಜ್ಜಿ, ತಾತ, ಚಿಕ್ಕಿ ಎಲ್ಲ ಕೂಡ ಇರ್ತಾರೆ. ಒಬ್ಬರು ಬೇಡ ಅಂದರೂ ಕೂಡ ಖಂಡಿತ ಕಾನ್ಸೆಂಟ್ ಫಾರ್ಮ್ಗೆ ಸಿಗ್ನೇಚರ್ ಹಾಕೋದಿಲ್ಲ ಅಂತ. ಹಾಗಾಗಿ ಹೇಗಾದರೂ ಮಾಡಿ ಸಹಿ ಮಾಡಿಸ್ಕೊಂಡು ಬಂದೇ ಬರ್ತೇನೆ ಅಂತ ಫ್ರೆಂಡ್ಗೆ ಹೇಳಿದ್ದೆ. ಕೆಳಗಡೆ ಇಳಿದು ಬರ್ತಾಳೆ. ಕುಸುಮ ಅವ್ರು ನೋಡಿದ್ದೆ, ಇವ್ರು ರಾಂಗ್ ಟೈಮಲ್ಲಿ ಬಂದೆ ಅಂತ ಅನ್ಕೋತಿದ್ದಾಳೆ. ಬಟ್ ಕುಸುಮ ಅವರು ಅಬ್ಸರ್ವ್ ಮಾಡ್ತಾರೆ ತನ್ವಿನ. ಕೈಯಲ್ಲಿ ಕನ್ಸೆಂಟ್ ಫಾರ್ಮ್ ಇರೋದನ್ನ ಅಬ್ಸರ್ವ್ ಮಾಡಿದೆ. ಏನದು ತನ್ವಿ, ಕೈಯಲ್ಲಿ ಮಾಸ್ಕ್ ಕಾರ್ಡ್ ಕೊಟ್ಟಿದ್ದಾರೆ, ತೊಗೊಂಡು ಬಾ ಇಲ್ಲಿ ಅಂದಾಗ ಮಾಸ್ಕ್ ಕಾರ್ಡ್ ಅಲ್ಲ ಅಜ್ಜಿ ಅಂತ ತನ್ವಿ ಹೇಳ್ತಿದ್ದಾಳೆ. ಆದರೂ ಕೂಡ ತಗೋತಾರೆ. ನೋಡು ಪೂಜಾ, ಏನಿದು ಅಂತ ಕೂಡ ಕೊಟ್ಟಾಗ ಕಾನ್ಸೆಂಟ್ ಲೆಟರ್ ಇರುತ್ತೆ. ಈ ಒಂದು ಕಾನ್ಸೆಂಟ್ ಲೆಟರ್ಗೆ ಯಾರಾದರೂ ಅಪ್ಪ ಅಮ್ಮ ಸಹಿ ಹಾಕಬೇಕಾಗತ್ತೆ ಅಂದಾಗ, ಯಾಕೆ ಏನು ಅಂದಾಗ ಯಾವುದೋ ಒಪ್ಪಿಗೆ ಪತ್ರಕ್ಕೆ ಕೇಳ್ತಿದ್ದಾಳೆ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಏನದು ಏನು ಅಂತ ತನ್ವಿನ ಪ್ರಶ್ನೆ ಮಾಡಿದಾಗ ಈ ಕಡೆ ತನ್ವಿ, ಅದು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಕೂಡ ಟ್ರಿಪ್ಗೆ ಹೋಗ್ತಿದ್ದೀವಿ ಅತ್ತೆ, ಜಸ್ಟ್ ಒಂದಿನ ಹೋಗಿ ಒಂದಿನ ಬಂದ್ಬಿಡುವುದು ಅಂದಾಗ ಕುಸುಮ ಅವ್ರಿಗೆ ನಿಜ ಖುಷಿ ಆಗುತ್ತೆ. ಹೌದಾ, ಬಾಯ್ಲಿ ಕುತ್ಕೋ, ಎಲ್ಲಿಗೆ ಏನು ಅಂತೆಲ್ಲ ಕೂಡ ಕೇಳ್ತಾರೆ. ಜೊತೆಗೆ ಒಂದು ರೆಸಾರ್ಟ್ ಅಜ್ಜಿ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅಜ್ಜಿ ಒಪ್ಕೋತಿದ್ದಾರೆ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಅನ್ಕೋತಾಳೆ. ಬಟ್ ನಿಮ್ಮ ಕಾಲೇಜಿಂದ ಎಷ್ಟೆಲ್ಲ ಟೀಚರ್ಸ್ ಬರ್ತಿದ್ದಾರೆ, ಎಷ್ಟೆಲ್ಲ ಸ್ಟೂಡೆಂಟ್ಸ್ ಹೋಗ್ತಿದ್ದೀರಾ ಅಂತ ಕೇಳಿದಾಗ, ಇದು ಕಾಲೇಜಿಂದ ಅಲ್ಲ ಅಜ್ಜಿ, ಜಸ್ಟ್ ನಮ್ಮ ಫ್ರೆಂಡ್ಸ್ ಗರ್ಲ್ಸ್ ಮಾತ್ರ ಹೋಗ್ತಿರೋದು, ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಕೂತು ತೀರ್ಮಾನ ಮಾಡಿ ರೆಸಾರ್ಟ್ಗೆ ಹೋಗ್ತಿದ್ದೀವಿ ಅಂದಾಗ, ಎದೆಳೆ ಮೇಲೆ ಏನೇ ಅನ್ಕೊಂಡಿದ್ಯಾ ನೀನು, ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಕೊಳ್ಳೋದಿಲ್ಲ, ಹುಡುಗ ಹುಡುಗಿರೆಲ್ಲ ಹೋಗೋದಂತೆ, ಇವ್ರು ಮಾತ್ರ ಅಂತೆ, ಕಾಲೇಜ್ ಅವ್ರಿಗೆ ಯಾವುದೇ ರೀತಿ ಪರ್ಮಿಷನ್ ಇಲ್ವಂತೆ, ಕಾಲೇಜಿಂದ ಯಾರೂ ಬರಲ್ವಂತೆ, ಯಾವುದೇ ಕಾರಣಕ್ಕೂ ಇದು ಕಳಿಸೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕಜ್ಜಿ ಏನು ಅಂತ ಹೇಳ್ತಿದ್ರು. ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಕೊಳ್ಳೋದಿಲ್ಲ ನಾನು ಅಂತ ಕೂಡ ಹೇಳಿದಾಗ ಈ ಕಡೆ ಭಾಗ್ಯ ಕೂಡ ಬಂದು ಒಂದು ಎಲ್ವನ್ನ ಕೂಡ ನೋಡ್ತಾರೆ. ನಂತರ ಎಲ್ಲರೂ ಕೂಡ ಬರ್ತಾರೆ, ಎಲ್ಲರ ಸಪೋರ್ಟ್ ಕೂಡ ಕುಸುಮ ಅವ್ರಿಗೆ ಇರತ್ತೆ. ಜೊತೆಗೆ ಈ ಕಡೆ ತನ್ವಿ ಅಮ್ಮನ ನೋಡಿದ್ದೆ, ಅಮ್ಮನ ಹತ್ರ ಹೋಗ್ತಾಳೆ. ಅಮ್ಮ ದೋಸೆ ಹಾಕ್ತಿರ್ತಾರೆ. ಆ ಕಡೆ ಅಮ್ಮನ ಹತ್ರ ಹೋಗಿದೆ, ಅಮ್ಮ ನೀನು ನನ್ನ ಮುದ್ದು ಅಮ್ಮ ಅಲ್ಲ, ನಾನು ಏನೇ ಹೇಳಿದ್ರು ನನ್ನ ಖುಷಿಗೋಸ್ಕರ ಮಾಡ್ತೀನಿ ಅಂತ ಹೇಳಿದ್ಯಾ ಅಲ್ವಾ ಅಂದಾಗ, ಹೌದು ಮಗಳೇ, ಹೌದು ಬಂಗಾರಿ ಅಂತಲೇ ಹೇಳ್ತಿದ್ದಾರೆ ಭಾಗ್ಯ ಅವರು. ಹಾಗಿದ್ರೆ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಟ್ರಿಪ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಪ್ಲೀಸ್ ಅಮ್ಮ ಇದಕ್ಕೆ ಸಹಿ ಹಾಕು ಅಂದಾಗ, ಇಲ್ಲ ಬಂಗಾರಿ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಅಮ್ಮ ಅಂತ ಹೇಳಿದಾಗ, ಹೌದು ನಿಮ್ಮ ಅಜ್ಜಿ ಏನು ಹೇಳಿದ್ರು ಅದೇ ಫೈನಲ್ ಅಂದಾಗ, ಏನಮ್ಮ ನೀನು ತಾನೇ ದುಡಿತಿರೋದು ಈಗ, ಅಂದಮೇಲೆ ನಿನ್ನ ಮಾತು ನಡಿಬೇಕು, ಅಜ್ಜಿಗೆ ಮಾತಿಗೆ ಯಾಕೆ ಬೆಲೆ ಕೊಡ್ತಿದ್ಯಾ ಅಂತ ತನ್ವಿ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ತನ್ವಿ, ಯಾವತ್ತಿದ್ರು ಈ ಮನೇಲಿ ಅಜ್ಜಿನೇ ಯಜಮಾನಿ, ಅಜ್ಜಿ ಹೇಳಿದನ್ನ ಯಾರೂ ಕೂಡ ಮೀರುವುದಿಲ್ಲ, ಅಜ್ಜಿ ಹೇಳಿದಾಗೆ ಆಗುತ್ತೆ. ಯಾಕಂದರೆ ಅಜ್ಜಿ ಹೇಳ್ತಿರೋ ಮಾತು ಕರೆಕ್ಟ್ ಆಗಿದೆ, ಅದರಲ್ಲಿ ಏನಿದೆ ತಪ್ಪು? ಈ ರೀತಿ ಹುಡುಗುಡ್ಗಿರೆಲ್ಲ ಹೋಗೋದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನಾನು ಕೂಡ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಕಡೆ ತನ್ವಿಗೆ ತುಂಬ ಕೋಪ ಬಂದ್ಬಿಡುತ್ತೆ, ಅಲ್ಲಿಂದ ಹೊರಟು ಬಿಡ್ತಾಳೆ. ಜೊತೆಗೆ ಇತ್ತ ಕಡೆ ಭಾಗ್ಯ ಪಾಂಪ್ಲೆಟ್ಸ್ಗೆ ಡ್ರಾಯಿಂಗ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಪೂಜಾ ಬಂದಿದ್ದೆ, ಏನಕ್ಕ ಮಾಡ್ತಿದ್ಯಾ ಅಂದಾಗ, ಪಾಂಪ್ಲೆಟ್ಸ್ ರೆಡಿ ಮಾಡ್ತಿದ್ದೆ ಅಂದಾಗ, ಈ ರೀತಿ ಒಂದೊಂದು ನೀನು ಮಾಡ್ಕೊಂಡು ಕೂತ್ಕೊಂಡ್ರೆ ಮುಗೀತು ಅಷ್ಟೇ, ಇರು ಅದಕ್ಕೆ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಹೆಸರೇ ಗೊತ್ತಾಗ್ತಿಲ್ಲ ಅಂದಾಗ ಇರು ಅಂತ ಹೇಳಿ ಎಲ್ಲರನ್ನೂ ಕೂಡ ಕರೀತಾರೆ. ಮನೆಯಲ್ಲಿ ಎಲ್ಲರೂ ಕೂಡ ಬರ್ತಾರೆ ತನ್ವಿ ಹೊರತಾಗಿ. ಏನು ಹೆಸರಿಡೋದು ಅಕ್ಕ, ಹೆಸರಿಡಬೇಕು ಅನ್ಕೋತಿದ್ದಾಳೆ ಅಂದಾಗ, ನೀನೇ ಫಸ್ಟ್ ಹೇಳು ಅಂದಾಗ ತನ್ವಿ ಇಲ್ಲಿ ಪೂಜಾ ಒಂದು ರೀತಿ ಯುನಿಕ್ ನೇಮ್ ಕೊಡ್ತಾರೆ, ಬಾಯಿಗೆ ಬರೋ ಹಾಗಿರಬೇಕು. ಇದೇನಿದು ಬಾಯಿಗೆ ಬರೋದಿಲ್ಲ, ಇದು ಕಲಿಯೋಕ್ಕೆ ಬೇಕು 2 ದಿನ ಅಂತ ಕುಸುಮ ಅವ್ರು ಹೇಳ್ತಾರೆ. ನಂತರ ಸುಂದ್ರಿ ಅವರಂತೂ ಊಟ ಊಟ ಮನೆ ಊಟ ಅಂದಾಗ ಹೌದು ಹೌದು ಈ ಹೆಸ್ರು ಇಟ್ಬಿಟ್ರೆ ಏನೋ ಕರೆಯೋ ಹಾಗಿದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕುಸುಮ ಅವರ ಹೆಸರು ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಭಾಗ್ಯ ಹೇಳಿದಾಗ, ಬೇಡಪ್ಪ ಬೇಡ, ನನ್ನ ಹೆಸರು ಬೇಡವೇ ಬೇಡ ಅಂದಾಗ ನಿನ್ನ ಹೆಸರು ಇಡಮ್ಮ ಅಂತ ಹೇಳ್ತಾರೆ. ಇಲ್ಲಪ್ಪ ನನ್ನ ಹೆಸರು ಕೂಡ ಬೇಡ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಅತ್ತೆ ಸೊಸೆ ಅಂದರೆ ಹೀಗಿರಬೇಕು ಅಂತ ಪೂಜೆ ಕೂಡ ಹೇಳ್ತಿದ್ದಾರೆ. ನಂತರ ನಮ್ಮನೆ ಸೀನಿಯರ್ ಹೇಳ್ತಾರೆ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಹೇಳ್ತಾರೆ ಕೈ ತುತ್ತು ಅಂತ. ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ, ಕೈ ತುತ್ತನ್ನೇ ಹೆಸರಾಗಿ ಇಡ್ತಾರೆ. ನಂತರ ಪ್ರಿಂಟೌಟ್ ಹಾಕಿಸ್ಕೊಂಡು ಬರೋಕೆ ಅಂತ ಹೋಗ್ತಿದ್ದಾರೆ. ಆ ಕಡೆ ತನ್ವಿ ಊಟಕ್ಕೆ ಬಾಮ ಅಂತ ಹೇಳಿದಾಗ, ಇಲ್ಲ ನನಗೇನು ಹೊಟ್ಟೆ ಹಸಿವಾಗ್ತಿಲ್ಲ ಅಂದಾಗ, ಸರಿ ಆಯಿತು ಬಿಡು, ಹೊಟ್ಟೆ ಹಸಿವಾದರೆ ಅವರೇ ಬರ್ತಾರೆ ನಡಿ ಪೂಜಾ ಅಂತ ಭಾಗ್ಯ ಖಡಕ್ಕಾಗಿದ್ದಾರೆ. ಇದರಿಂದ ತನ್ವಿಗೆ ತುಂಬ ಬೇಜಾರಾಗತ್ತೆ. ತದನಂತರ ವಾಪಸ್ ಬಂದಾಗಲೂ ಕೂಡ ಇನ್ನೂ ತನ್ವಿ ಹಾಗೆ ಇದ್ದಾಳೆ. ಎಲ್ಲರನ್ನ ಕೂಡ ಊಟಕ್ಕೆ ಕರೀತಾರೆ. ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ರೆ ಈ ಕಡೆ ತನ್ವಿಗೆ ಹೊಟ್ಟೆ ಹಸು ಶುರು ಆಗ್ಬಿಡುತ್ತೆ. ಅಮ್ಮ ಕರೆದಾಗಲೇ ಹೋಗಬೇಕಾಗಿತ್ತು ನಾನು, ಇವಾಗ ನೋಡಿದ್ರೆ ಏನಪ್ಪ ಮಾಡೋದು ಅಂತ ಅಂದ್ಕೊಂಡೆ ಕೆಳಗಡೆ ಇಳಿದು ಬರ್ತಾಳೆ. ಅಕ್ಕ ಬಾಯಲ್ಲಿ ಏನು ಮಾಡ್ತಿದ್ಯಾ, ಅಲ್ಲಿ ಊಟ ಮಾಡು ಬಾ, ಚೆನ್ನಾಗಿದೆ ಊಟ ಅಂದಾಗ ಈ ಕಡೆ ಭಾಗ್ಯ ಸುಮ್ಮನೆ ಗುಂಡಣ್ಣ ಹೊಟ್ಟೆ ಹಸ್ವಾದವರು ಅವರೇ ಬಂದು ತಿಂತಾರೆ, ಹೊಟ್ಟೆ ಹಸ್ವಾದಾಗ ಮಾತ್ರ ತಿಂದರೆ ಊಟ ರುಚಿ ಹತ್ತೋದು, ಸುಮ್ಮನಿರು ನೀನು ಅಂತ ಭಾಗ್ಯ ಹೇಳಿದಾಗ ತನ್ವಿಗೆ ಏನಪ್ಪ ಮಾಡೋದು ಈಗ ಅನಿಸ್ತದೆ. ಅವಳು ಹೊಟ್ಟೆ ಹಸು ಇಲ್ಲಿ ಭಾಗ್ಯಗೆ ಅರ್ಥ ಆಗ್ತದೆ. ಆದರೆ ಅರ್ಥ ಆದರೂ ಕೂಡ ಅಮ್ಮನಾಗಿ ಎಷ್ಟು ಪ್ರೀತಿ ಕೊಡಬೇಕು, ಹಾಗೆ ಅಮ್ಮನಾಗಿ ಎಲ್ಲಿ ಖಡಕ್ಕಾಗಿರಬೇಕು ಆ ರೀತಿ ಇರಬೇಕು ಅಂತ ಕೂಡ ಭಾಗ್ಯಗೆ ತುಂಬ ಚೆನ್ನಾಗಿ ಗೊತ್ತದೆ. ಜೊತೆಗೆ ಈ ಕಡೆ ತನ್ವಿಗೆ ಭಾಗ್ಯ ಸಿಗ್ನೇಚರ್ ಹಾಕೋದಿಲ್ಲ. ಆದರೆ ಶ್ರೇಷ್ಠ ತಾಂಡವ್ ಇಬ್ಬರು ಕೂಡ ಕೌನ್ಸಿಲ್ ಲೆಟರ್ಗೆ ಸೈನ್ ಹಾಕೋ ಚಾನ್ಸಸ್ ಇದೆ. ಇದರಿಂದ ತನ್ವಿಗೆ ತೊಂದರೆ ಕೂಡ ಆಗ್ಬೋದು ಅನ್ಸುತ್ತೆ. ಮುಂದೆ.